वदनं मधुरं नयनं मधुरं हसितं मधुरम्।
ಸಂಪುಟ ಸಭೆಯಲ್ಲಿ ತೀರ್ಮಾನ ಕೈಗೊಳ್ಳಲಿಕ್ಕೆ ತೆಗೆದುಕೊಂಡ ತೀರ್ಮಾನದ ವಿರುದ್ಧ ನಾವು ಇವತ್ತು ಅದನ್ನ ಸಂಪುಟದ ಸಭೆಯ ತೀರ್ಮಾನಕ್ಕೆ ನಾವು ವಿರೋಧವನ್ನು ವ್ಯಕ್ತಪಡಿಸಲಿಕ್ಕೆ ನಮ್ಮ ರಾಜ್ಯ ಒಕ್ಕಲಿಗರ ಮೀಸಲಾತಿ ಹೋರಾಟ ಸಮಿತಿಯ ಅಧ್ಯಕ್ಷರಾದಂತಹ ಡಾಕ್ಟರ್ ಗಾನಂ ಶ್ರೀಕಂಠಯ್ಯನವರಿದ್ದಾರೆ. ನಮ್ಮ ಸಮಿತಿಯ ನಾಯಕರ ಇಚ್ಛಾಶಕ್ತಿ ಕಮ್ಮಿ ಆಗ್ತಾ ಇದೆ. ರಾಜಕೀಯ ಕುರ್ಚಿಗೋಸ್ಕರ ಹೋರಾಟ ಮಾಡ್ತಾರೆ ಅಷ್ಟೇ ಹೊರತು ಅವರೆಲ್ಲ ಯಾರನ್ನೂ ಕೂಡ ಸಮಾಜದ ಪರವಾಗಿ.
ಈ ಒಂದು ಹಿಂದೆ ಕಾಂತರಾಜ್ ಅವರು ಒಂದು ದತ್ತಾಂಶವನ್ನು ಕಲೆಕ್ಟ್ ಮಾಡಿದರು. ಆ ದತ್ತಾಂಶವನ್ನು ಕಲೆಕ್ಟ್ ಮಾಡಿದ್ರೆ ಬಹಳ ಅವೈಜ್ಞಾನಿಕವಾಗಿದೆ. ಯಾವುದೇ ರೀತಿಯಲ್ಲೂ ಕೂಡ ಒಪ್ಪುವಂತಹ ಒಂದು ಫಾರ್ಮೆಟ್ಗಳೆಲ್ಲ, ಆ ಡೇಟಾ ಕಲೆಕ್ಷನ್ ಕೂಡ ಸರಿಯಾಗಿ ಇಪ್ಪ ಒಂದು ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಅಷ್ಟು ನಮ್ಮ ಜನಸಂಖ್ಯೆ ಕಡಿಮೆ ಆಗಿದೆ. ಯಾಕೆ ಈಗ ಇದರಲ್ಲಿ ನಲವತ್ತೊಂದು ಲಕ್ಷ ಐವತ್ತೆಂಟು ಸಾವಿರ ಹೇಳಿದೆ. ನಮ್ಮ ಜನಸಂಖ್ಯೆ ನಾವು ಅಂದ್ಕೊಳ್ಳೋದು ತೊಂಬತ್ತು ಲಕ್ಷದಿಂದ ಒಂದು ಕೋಟಿ ತನಕ ಇದು ಕೂಡ ಇದೆ ಅಂತ ಹೇಳಿ. ಹಾಗಾಗಿ ಈ ಒಂದು ಏನು ಜನಸಂಖ್ಯೆ ಒಂದು ಹೇಳಿದ್ದಾರೆ, ಅದನ್ನು ಒಪ್ಪಕ್ಕೆ ಸಾಧ್ಯ ಇಲ್ಲ. ಪರ್ಸೆಂಟೇಜ್ ಈಗ ಹತ್ತು ಪಾಯಿಂಟ್ ಎರಡು ಪರ್ಸೆಂಟ್ ಜನಸಂಖ್ಯೆ ಅಂತ ಹೇಳಿದ್ದಾರೆ, ಅದನ್ನು ನಾವು ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ಈ ಒಂದು ಸಾಮಾಜಿಕ ಶೈಕ್ಷಣಿಕ ಸರ್ವೆ ಪ್ರತಿ ಹತ್ತು ವರ್ಷಕ್ಕೊಮ್ಮೆ ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಇದು ರಾಜಕೀಯ ಪ್ರೇರಿತವಾಗಿ ಏನಪ್ಪಾ ಅಂದ್ರೆ ಅವ್ರ ರಾಜಕೀಯ ಒಂದು ಒಗ್ಗೂಡ್ಲಿಕ್ಕೆ ಮಾತ್ರ ಈ ಒಂದು ವರದಿಯನ್ನು ತಯಾರು ಮಾಡ್ತಾರೆ. ಹಾಗಾಗಿ ಇದು ರಾಜಕೀಯವಾಗಿ ಉಪಯೋಗಿಸುವಂತ ವರದಿನೇ ಹೊರತು ಬೇರೆ ಜನಾಂಗಕ್ಕೆ ಅನ್ವಯ ಆಗುವಂತದ್ದು ಅಂತದೇ ಇಲ್ಲ. ಇದು ಪೂರ್ತಿ ರಾಜಕೀಯ ಪ್ರೇರಿತವಾಗಿದೆ. ಆಮೇಲೆ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಯಾವತ್ತೂ ಹೇಳ್ತಾರೆ, ಸರ್ವ ಜನಾಂಗದ ಶಾಂತಿಯ ತೋಟ, ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅಂತ. ಆದರೆ ಈ ಒಂದು ಇಂತಹ ವರದಿಯಿಂದ ಎಲ್ಲ ಜನ ಜನಗಳಲ್ಲೇ ಒಂದು ವೈರತ್ವ, ಕಿತ್ತಾಟ, ಹೊಡೆದಾಟ, ಬೈದಾಟಿಗೆಲ್ಲ ಮಾಡ್ತಿಲ್ವಾ, ಅವ್ರ ಹಿಂಗೆ ಇವ್ರಿಗೆ ಅಂತ ಅವ್ರು ನಮ್ಮ ಮೇಲೆ ಹೇಳ್ತಾರೆ. ಇಂತಹ ಒಂದು ಸಮಾಜದಲ್ಲಿ ಒಬ್ರು ಉನ್ನತ ಸ್ಥಾನ ಮುಖ್ಯಮಂತ್ರಿಗಳಾಗಿರೋರು ಸಮಾಜನ ಒಂದು ಒಂದು ಭಾವನಾತ್ಮಕವಾಗಿ ಅಥವಾ ಒಂದು ಎಲ್ಲ ಕೂಡ ಎಲ್ಲ ಒಂದು ಒಂದು ವರ್ಗಗಳನ್ನಾಗಿರ್ಬೋದು, ಜಾತಿಗಳನ್ನಾಗಿರ್ಬೋದು ಒಟ್ಟಿಗೆ ತಗೊಂಡೋಗ್ಬೇಕು, ಎಲ್ಲರಿಗೂ ನ್ಯಾಯ ಕೊಡಬೇಕು. ಆಹಾ ನ್ಯಾಯ ಕೊಡುವಂತಹ ಒಂದು ವರದಿ ಆಗಿದ್ರೆ ಖಂಡಿತ ನಾವು ಸ್ವಾಗತಿಸ್ತಿದ್ದು. ಈ ಒಂದು ಖಂಡಿತ ನ್ಯಾಯ ಕೊಡುವಂಥದ್ದು ವರದಿ ಬರೀ ನಮ್ಗೆ ಅಲ್ಲ, ಇನ್ನು ಹಲವಾರು ಜನಕ್ಕೆ ಅನಾನುಕೂಲ ಆಗಿದೆ. ತಾವೆಲ್ಲ ನೋಡ್ತಾ ಇದ್ದೀರಿ, ಲಿಂಗಾಯತರಿಗೆ ಅನಾನುಕೂಲ ಆಗಿದೆ, ಯಾದವರಿಗಾಗಿದೆ, ತಿಗಳರಿಗಾಗಿದೆ, ಇನ್ನು ಹಲವಾರು ಜನಾಂಗಕ್ಕೆ, ವಿಶ್ವಕರ್ಮರಿಗಾಗಿದೆ. ಎಲ್ಲ ಜನಾಂಗದ್ದು ಈ ತರ ಒಂದು ನಮಗೆ ಒಂದು ಅನುಕೂಲ.
ಎಸ್ ಸಿಗಳಲ್ಲಿ ಸುಪ್ರೀಂ ಕೋರ್ಟ್ ಏನ್ ಹೇಳ್ತು? ನೂರ ಒಂದು ಜಾತಿ ಅಂತ ಹೇಳ್ತು. ಎಸ್ ಟಿಗಳಲ್ಲಿ ಹೇಳ್ತು ನಲವತ್ತೊಂಬತ್ತು ಜಾತಿ. ಸುಪ್ರೀಂ ಕೋರ್ಟ್ ಹೇಳಿರೋದು, ನಾನು ತಾವುಗಲ್ಲ ಹೇಳ್ತಿರ್ತಕ್ಕಂಥವ್ರು.
ಆದ್ರೆ ಈ ವರದಿನಲ್ಲಿ ನೂರ ಎಂಬತ್ತೆರಡು ಎಸ್ ಸಿಗಳ ಜಾತಿ, ನೂರ ಎಂಬತ್ತೆರಡು ಎಸ್ ಟಿಗಳ ಜಾತಿ ನೂರ ಒಂದು. ಇಲ್ಲಿಂದ ಹೊಸ ಜಾತಿಗಳು ಬಂದ್ಬಿಡ್ತು. ಅದಾದ್ಮೇಲೆ ಇನ್ನು ಒಕ್ಕಲಿಗರಿಗೆ ಬನ್ನಿ. ಮರ್ಸು ಒಕ್ಕಲಿಗರನ್ನ M A R S U M U R S U ಯಾಕೆ ಡಿವೈಡ್ ಮಾಡಿದಿರಾ? ಕೇವಲ ನಾಲ್ಕು ಸಾವಿರ ಅಂತ ತೋರಿಸ್ತೀರಾ. ಎಲ್ಲಿಂದ ಬಂತು ನಿಮ್ ಸಂಖ್ಯೆ? ಎಲ್ಲಿಂದ ಬಂತು? ತತ್ಸುಮಾರು ಮೂರು ಜಿಲ್ಲೆಗಳಲ್ಲಿ ಡಾಮಿನೆಂಟ್ ಆಗಿರತಕ್ಕಂತಹ ಮರ್ಸೊಕ್ಕಲಿಗರು ತತ್ಸುಮಾರು ಇಪ್ಪತ್ತು ಲಕ್ಷ ಜನ ಇದ್ದಾರೆ. ಎಲ್ಲಿಂದ ಬಂತು ಅಂತ ಗೊತ್ತಾಗ್ತಾ ಇಲ್ಲ ನನಗೆ. ಇದೇ ತರನೇ ಬೆಂಗಳೂರು ಸಹ ಹೇಳ್ತಾರೆ. ನಾನೀಗ ಇನ್ನೂ ಆ, ಇನ್ನೂ ಒಂದು ವಿಚಾರಕ್ಕೆ, ಈಡಿಗ ಸಮಾಜ, ದೇವಾಂಗ ಸಮಾಜ, ಗೊಲ್ಲ ಸಮಾಜ, ರೆಡ್ಡಿ ಸಮಾಜ, ಅರಸು ಸಮಾಜ, ರಾಜು ಸಮಾಜ, ಅದಾದ್ಮೇಲೆ ಬಲಜಿಗ ಸಮಾಜ, ಇವರು ಎಲ್ಲರೂ ಸಹ ಇದಕ್ಕೆ ವಿರೋಧ ವ್ಯಕ್ತಪಡಿಸಿರ್ತಕ್ಕಂಥವ್ರು ತಾವು ನೋಡ್ತಾ ಇದ್ದೀರಾ. ಅದರಿಂದಾಗಿ ಇದಕ್ಕೆ ಕೇವಲ ಒಕ್ಕಲಿಗ ಮತ್ತು ಲಿಂಗಾಯತ ಅಲ್ಲ, ಅಂದ್ರೆ ಇದ್ರ ಸಂಖ್ಯೆನೂ ಇದೆ ನನ್ನ ಹತ್ರ. ಇನ್ನೂ ಒಂದು ಅವೈಜ್ಞಾನಿಕ ವಿಚಾರ ಏನು ಅಂತಂದ್ರೆ, ಇದನ್ನ ಪಂಜಾಬಿ, ಅಸ್ಸಾಮಿ, ಗುಜರಾತಿ, ರಾಜಸ್ಥಾನಿ, ತಮಿಳ್, ಬೆಂಗಾಲಿ, ಗೂರ್ಖಾ, ನೇಪಾಲಿ ಜಾತಿ ಅಂತ ತೋರಿಸ್ತಾರೆ. ನೀವು ಸಪರೇಟ್ ಕಾಲಮ್ ಅಲ್ಲಿ ಭಾಷೆ ಮಾತಾಡೋರು ಜಾತಿ ಡಿಕ್ಲೇರ್ ಮಾಡ್ಕೊಂಡಿರೋದು ಅಂತ ತೋರಿಸಿದ್ರೆ ನನ್ನ ಅಬ್ಜೆಕ್ಷನ್ ಇರ್ಲಿಲ್ಲ. ಆದ್ರೆ ನೀವು ಈ ರೀತಿ ತೋರಿಸಿರೋದ್ರಿಂದ ನನ್ನ ಅಬ್ಜೆಕ್ಷನ್ ಯಾಕೆ ಇರಬಾರದು? ದಯವಿಟ್ಟು ಸಹ ಹೇಳಿ.